ಹಾಯ್ ಫ್ರೆಂಡ್ಸ್, ನಾನು ಪ್ರೇಕ್ಷಿತ್. ಎಲ್ಲಿದ್ದೀವಿ ಅಂತ ನೋಡ್ತಿದ್ದೀರಾ? ರಂಗೋಲಿ ಕಿಚನ್ ಫ್ರೆಂಡ್ಸ್, ಜಕ್ಕೂರಲ್ಲಿದೆ. ಮಿಸ್ ಮಾಡದೆ ಹೋಗಿ ಬನ್ನಿ, ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಅದೊಳಗಡೆ ಹೋದ್ರೆ ಕಳ್ದೋಗ್ತೀರಾ ಫ್ರೆಂಡ್ಸ್. ಅದೆಲ್ಲ ಮಾಡೆಲ್, ವಿಲೇಜ್ ಲೈಫ್ ಮಾಡೆಲ್ ಇದು. ತುಂಬಾನೇ ಮಳೆ ಬಂತು. ಇನ್ನು ತುಂಬ ಕ್ಲಿಪ್ಪಿಂಗ್ಸ್ ಇತ್ತು, ಮಿಸ್ ಆಗಿದೆ. ನೋಡಿ ಹೇಗಿದೆ, ವಾವ್. ನಾನು ನನ್ನ ತಂಗಿ ತುಂಬಾನೇ ಎಂಜಾಯ್ ಮಾಡಿದ್ವಿ. ಮಿಸ್ ಮಾಡದೆ ಹೋಗಿ ಬನ್ನಿ ಫ್ರೆಂಡ್ಸ್ ಈ ಜಾಗಕ್ಕೆ. ಒಂದು ಫ್ಯಾಮಿಲಿ ಟ್ರಿಪ್ ಆಗಿರುತ್ತೆ, ತುಂಬಾನೇ ಎಂಜಾಯ್ ಮಾಡ್ಕೊಂಡ್ ಬರ್ಬೋದು. ಬನ್ನಿ ನೋಡೋಣ farmer system. This is sunflower. ನೋಡಿ ಫ್ರೆಂಡ್ಸ್, ಅಮೇಜಿಂಗ್. ಸಡನ್ಲಿ ನೋಡಿದ್ರೆ ಯಾರೋ ಇದ್ದಾರೆ ಅನ್ನೋ ಹಾಗೆ ಫೀಲ್ ಆಗುತ್ತೆ friends.
Mama, mama, mama.
ನೋಡಿ ಫ್ರೆಂಡ್ಸ್, ಮಳೆ ಮಳೆ ಮಳೆ. ಯಾವ್ಯಾವ ಕಲರ್ ಹಸು ಇದೆ ನೋಡಿ. C for cow, O for ox. ನೋಡಿ ಫ್ರೆಂಡ್ಸ್ ಹೇಗಿದೆ. ನೆಕ್ಸ್ಟ್ ಡೇ ಇದು ಲುಂಬಿನಿ ಪಾರ್ಕಿಗೆ ಹೋಗ್ತಿದ್ದೀವಿ ಫ್ರೆಂಡ್ಸ್. ಇದು ಎಚ್ ಎಂ ಟಿ ಗ್ರೌಂಡ್. ಈ ಆಫೀಸಲ್ಲಿ ನಮ್ಮ ಅಪ್ಪ ಮುಂಚೆ ವರ್ಕ್ ಮಾಡ್ತಿದ್ರು ಫ್ರೆಂಡ್ಸ್. ಲುಂಬಿನಿ ಪಾರ್ಕಿಗೆ ಹೋಗಿದ್ವಿ ಫ್ರೆಂಡ್ಸ್, ಬಟ್ ಅದು ಕ್ಲೋಸ್ ಆಗಿದೆ. ಕ್ಲೋಸ್ ಆಗಿ ಫೋರ್ ಇಯರ್ಸ್ ಆಗಿದೆ, ನಮಗೆ ಗೊತ್ತೇ ಇಲ್ಲ ಫ್ರೆಂಡ್ಸ್. So sad. ಹಾಗೆ ಪುನೀತ್ ರಾಜ್ಕುಮಾರ್ ಸರ್ ಮನೆ ಫ್ರೆಂಡ್ಸ್ ಇದು. ಅಲ್ಲೇ ನಿಯರ್ ಪಾರ್ಕಿಗೆ ಬಂದಿದ್ವಿ friends.
Oh my God.
Let's go.
Hi friends, ನನ್ನ ಬ್ಯಾಕ್ ಸೈಡ್ ಇರೋದು ಪುನೀತ್ ರಾಜ್ಕುಮಾರ್ ಸರ್ ಮನೆ. Nature is very beautiful.
Mama, mama, mama.
Park ಒಳಗೆಲ್ಲ ಹೇಗಿದೆ ನೋಡೋಣ ಬನ್ನಿ ಫ್ರೆಂಡ್ಸ್. ವಾ, ವಂಡರ್ಫುಲ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸೌಂಡೇ ಇಲ್ಲ ಫ್ರೆಂಡ್ಸ್. ನಾವಿಬ್ರು ತುಂಬಾನೇ ಎಂಜಾಯ್ ಮಾಡಿದ್ವಿ. ಹೇಗಿದೆ park? Nature is very beautiful. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳೋದ ಮರಿಬೇಡಿ.
Bye.
ಬಾಯ್.
Bye bye.